ನಾಲ್ಕನೇ ಸ್ಪರ್ಧೆಯಾಗಿ ಎಂಟ್ರಿ ಕೊಟ್ಟಿರೋ ಗೋಲ್ಡ್ ಸುರೇಶ್ ಯಾರು, ಅವರ ಹಿನ್ನೆಲೆ ಏನು? ಗೋಲ್ಡ್ ಸುರೇಶ್ ಹೆಸರಿಗೆ ತಕ್ಕಂತೆ ಮೈ ಮೇಲೆ ಯಾವಾಗಲೂ ಕೆಜಿಗಟ್ಟಲೆ ಚಿನ್ನಾನೇ ಹೊತ್ಕೊಂಡು ಓಡಾಡ್ತಾರೆ. ಇವರು ಮೈ ಮೇಲೆ ಎರಡು ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ಚಿನ್ನಾಭರಣ ಧರಿಸ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಗೋಲ್ಡ್ ಸುರೇಶ್ ಅಂತಲೇ ಫೇಮಸ್. ಕಳೆದ ಬಾರಿ ಹುಲಿ ಉಗುರು ಚಿನ್ನಾಭರಣ ಧರಿಸಿ ಬಿಗ್ ಬಾಸ್ ಮನೆಯೊಳಗೆ ಹೋಗಿದ್ದವರು ವರ್ತೂರ್ ಸಂತೋಷ್. ಈ ಬಾರಿ ಸೇಮ್ ಟು ಸೇಮ್ ಅದೇ ತರದ ವ್ಯಕ್ತಿನ ಬಿಗ್ ಬಾಸ್ ಟೀಮ್ ಹುಡುಕಿ ಕರೆತಂದಿದೆ. ಕೈಯಲ್ಲಿ ಚಿನ್ನದ ಬಳೆ, ಕುತ್ತಿಗೆಯಲ್ಲಿ ಕೆಜಿಗಟ್ಟಲೆ ಚಿನ್ನದ ಸರಗಳು, ಕೈ ಬೆರಳುಗಳ ತುಂಬಾ ದಪ್ಪ ದಪ್ಪ ಉಂಗುರಗಳನ್ನ ಧರಿಸಿ ಈ ಬಾರಿ ನಾನು ಬಿಗ್ ಬಾಸ್ ಗೆದ್ದೇ ಗೆಲ್ತೀನಿ ಅನ್ನೋ ಆತ್ಮವಿಶ್ವಾಸದಲ್ಲಿ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ ಗೋಲ್ಡ್ ಸುರೇಶ್. ಅಷ್ಟಕ್ಕೂ ಯಾರಪ್ಪ ಈ ಸುರೇಶ್ ಅಂದ್ರೆ, ಸುರೇಶ್ ಮೂಲತಃ ಉತ್ತರ ಕರ್ನಾಟಕದವರು. ಸಣ್ಣವರಿದ್ದಾಗ ಅವರದ್ದು ಬಹಳ ತುಂಟ ಸ್ವಭಾವ. ಹತ್ತನೇ ಕ್ಲಾಸ್ವರೆಗೂ ಓದಿದ ಸುರೇಶ್ ಆನಂತರ ಊರು ಬಿಟ್ಟು ಓಡಿ ಹೋದ್ರಂತೆ. ಬಳಿಕ ಅಲ್ಲಿ ಇಲ್ಲಿ ಕೆಲಸ ಮಾಡಿದ ಸುರೇಶ್ ಆರ್ ಎಸ್ ಎಸ್ ಕಾರ್ಯಕರ್ತ ಕೂಡ ಹೌದು. ಕಟ್ಟಡ ನಿರ್ಮಾಣ ಸಂಸ್ಥೆಯಲ್ಲಿ ಕೆಲಸ ಮಾಡಿರುವ ಸುರೇಶ್ ಕನ್ಸ್ಟ್ರಕ್ಷನ್ ಸೂಪರ್ವೈಸರ್ ಸಹ ಆಗಿದ್ರು. ಇವರಿಗೆ ಕಾರು ಮತ್ತು ಚಿನ್ನದ ಮೇಲೆ ಭಾರಿ ಕ್ರೇಜ್ ಇದೆ. ಹಲವು ಕಾರುಗಳನ್ನ ಇಟ್ಕೊಂಡಿದ್ದಾರೆ. ಚಿನ್ನದ ಮೇಲೆ ನನಗೆ ವಿಶೇಷ ಪ್ರೀತಿ. ಮೊದಲು ಒಂದು ಸಣ್ಣ ಲಕ್ಷ್ಮೀ ಡಾಲರ್ ಧರಿಸಲು ಪ್ರಾರಂಭಿಸಿದೆ. ಈಗ ನನ್ನ ಬಳಿ ಎಲ್ಲಾ ರೀತಿಯ ಡಿಸೈನ್ ಇರುವ ಚಿನ್ನ ಇದೆ ಎಂದಿದ್ದಾರೆ ಗೋಲ್ಡ್ ಸುರೇಶ್. ಇವರು ಓದಿರೋದು ಕಮ್ಮಿನೇ, ಆದ್ರೆ ಪತ್ನಿ ಹೆಚ್ಚು ವಿದ್ಯಾಭ್ಯಾಸ ಮಾಡಿದಾರಂತೆ. ಪತ್ನಿಗೆ ಕಾರು ಹಾಗೂ ಚಿನ್ನದ ಕ್ರೇಜ್ ಇಲ್ವಂತೆ. ಈ ದಂಪತಿಗೆ ಒಂದು ಹೆಣ್ಣು ಮಗು ಇದೆ. ಹೆಣ್ಣು ಮಗುನೇ ಬೇಕು ಅಂತ ಸುರೇಶ್ ಬಯಸಿದ್ರಂತೆ. ಒಟ್ಟಾರೆ ಇವರ ಕ್ಯಾರೆಕ್ಟರ್ ಒಂಥರ ವಿಚಿತ್ರವಾಗಿದ್ದು ಬಿಗ್ ಬಾಸ್ ಮನೆಯಲ್ಲಿ ಒಳ್ಳೆಯ ಮನರಂಜನೆ ಕೊಡ್ತಾರೆ ಅನ್ನೋ ಭರವಸೆಯನ್ನ ಹುಟ್ಟಿಸಿದ್ದಾರೆ.